ಗುರಾಡ್ದಂಗೆ ಗುರಾಡ್ದಂಗೆ ಐತಲ್ಲ, ಎಲ್ಲ ಬಿಟ್ಕಂತ ತಡಿಗೆ. Hi Winfinith leaders, ನಾವು ದಾವಣಗೆರೆಯಿಂದ ಪ್ರಕಾಶ್ ಮಾತಾಡ್ತಿರೋದು. ನಾವು ಅಲ್ವತ್ತಿ ಎಂಬ ಗ್ರಾಮದಲ್ಲಿ ನಾಗರಾಜ್ ಎಂಬವ್ರಿಗೆ ನಾವು ನಮ್ಮ Winfinith ಕಂಪ್ನಿಯ agreecultur ಪ್ರಾಡಕ್ಟ್ನ ರೆಫರ್ ಮಾಡಿದ್ದೀವಿ. ಟೋಟಲಾಗಿ 500 ಗಿಡಕ್ಕೆ ಹಾಕಿಸ್ತಾ ಇದ್ದೇವೆ. ಅಡಿಕೆ ಗಿಡಕ್ಕೆ 25 ಪ್ಯಾಕೆಟ್ ಗ್ರಾನ್ಯಲ್ಸು, ಹೂಮಿಕ್ಕು, ಗೋಲ್ಡ್ ಗ್ರೋತು, ಕಿಸಾನ್ 100 ಎಲ್ಲ ಯಾಕೆ ಇನ್ಕ್ಲೂಡ್ ಮಾಡಿದ್ದೀವಿ. ಎಲ್ಲ ಕ್ಲೀನಾಗಿ ಗುರಾಡ್ತಾ ಇದ್ದೀವಿ. ತೊಟ್ಟಿಗೆ ಹಾಕಿದ್ದೇವೆ ನಾವು. ಎಕ್ಸಲೆಂಟ್ ಎಕ್ಸಲೆಂಟ್ ರಿಸಲ್ಟ್ ಬರ್ತಾಯಿದೆ ಎಲ್ಲ ಕಡೆ. ಇದೇ ಥರ ಇನ್ನೂ ರಿಸಲ್ಟ್ ಸಿಗಲಿ ಅಂತ ನಾವು ಆಶಿಸ್ತೇವೆ. ರಿಸಲ್ಟ್ ಸಿಕ್ತಂದರೆ ನಮಗೂ ಮಾಡೋಕ್ಕೊಂದು ಖುಷಿ.
ನಾನು ಫಸ್ಟಿಗೆ ಅವ್ರನ್ನ ಕರೆದ್ನಲ್ಲ, ಅವರು ಸೌತೆಕಾಯಿ ಕೆಳಗೆ ಬಂದ ತಿಳ್ಕೊಂಡಿದಾರೆ ಅವರು.
ಹ್ಞೂ ಹ್ಞೂ ತೋರ್ಸೋದ್ನ ಈ ಕಡೆ ಗೋಲ್ಡ್ ಗ್ರೋತ್.
ನೋಡಿ ಫ್ರೆಂಡ್ಸ್, ಕೋಲ್ಡ್ ಗ್ರೋತ್ ಹಾಕ್ತಾ ಇದ್ದೀನಿ. ಫುಲ್ ಸಾವಯವ ಕೃಷಿ ಇದು. ನೀವು ಇದನ್ನು ಈ ಥರ ಅನುಕೂಲಕ್ಕೆ ನಿಮಗೆ ಅನುಕೂಲ ಆಗುತ್ತೆ. ಈಗ ಎಲ್ಲರೂ ಇವತ್ತಿನ ಕಾಲದಲ್ಲಿ ಎಲ್ಲರೂ ಕೆಮಿಕಲ್ಲಿಗೆ ಹೋಗ್ಬಿಟ್ಟಿದ್ದಾರೆ ಜನ.
ಕರೆಕ್ಟ್
ನಾವು ಕೆಮಿಕಲಿಂದ ಮುಕ್ತ ಆಗ್ಬೇಕು ನಾವೀಗ.
ಕರೆಕ್ಟ್.
ಹಾಯ್ ಫ್ರೆಂಡ್ಸ್, ಇದು ಕಿಸಾನ್ ಮಿಕ್ಕಿದು. ಇದನ್ನು 500 ಲೀಟ್ರ್ ನೀರಿಗೆ 500 ml mix ಮಾಡ್ತಿದ್ವಿ. ಟೋಟಲ್ 500 ಗಿಡ ಆಯ್ತು ನೋಡ್ರಿ.
ಒಂದು ಗಿಡಕ್ಕೆ 1 ml.
ಒಂದು ಗಿಡಕ್ಕೆ 1 ml friends.
ಅದರ ಅವಶ್ಯಕತೆ ಇರಲ್ಲ.
ಎದುರು ಅವಶ್ಯಕತೆ ಇಲ್ಲ. ಇಲ್ಲಿ ನೋಡ್ರಿ, ಇದು ನೀವು ನೋಡೋದಕ್ಕೆ
ಕಿಸಾನ್ 100.
1 ಲೀಟ್ರ್ ನೀರಿಗೆ ಒಂದೊಂದು ಗಿಡಕ್ಕೆ ಹಾಕ್ತಾ ಇದ್ದೀವಿ.
ಸಾಕು.